ಮಲೆನಾಡು ಹಾಗೂ ಕರಾವಳಿ ಭಾಗದ ಕುಗ್ರಾಮಗಳಲ್ಲಿ ಸೇತುವೆಗಳಿಲ್ಲದೆ ಜನರು ಸಂಕಷ್ಟಕ್ಕೆ ಒಳಗಾಗುವುದು ಸಾಮಾನ್ಯ. ಈ ನಿಟ್ಟಿನಲ್ಲಿ ಸೇತುವೆಗಳ ಅವಶ್ಯಕತೆ ಎದ್ದು ಕಾಣುತ್ತದೆ. ಹೀಗಾಗಿ ಜನರಿಗೆ ಸಂಪರ್ಕ ಕಲ್ಪಿಸಲು ಗುಜರಿಗೆ ಸೇರಿದ ಬಸ್ ಹಾಗೂ ಲಾರಿಗಳ ಚಾರ್ಸಿಗಳನ್ನು ಬಳಸಿಕೊಂಡು ಸೇತುವೆಗಳ ನಿರ್ಮಾಣಕ್ಕೆ ಸೇವಾ ಸಂಸ್ಥೆಯೊಂದು ಮುಂದಾಗಿದೆ. ಇದರಿಂದ ಕುಗ್ರಾಮದಲ್ಲಿರುವ ಜನರಿಗೆ ಸಂಪರ್ಕ ಕಲ್ಪಿಸಲು ಸಾಧ್ಯವಾಗಿದೆ. ಈ ಕುರಿತ ವಿಶೇಷ ವರದಿ ಇಲ್ಲಿದೆ.
ಹರಿಯುವ ಹೊಳೆ ತೊರೆಗಳನ್ನು ಹಿಂದೆ ಈಜಿ ದಾಟುತ್ತಿದ್ದರು. ಈಗ ಸೇತುವೆಗಳನ್ನು ನಿರ್ಮಿಸಲಾಗುತ್ತದೆ. ಆದರೆ ಕಾಲ ಬದಲಾಗಿದ್ದರೂ ಮಲೆನಾಡು ಮತ್ತು ಕರಾವಳಿಯ ಹಲವು ಕುಗ್ರಾಮಗಳಲ್ಲಿ ಅಡಿಕೆ ಮರದಿಂದ ನಿರ್ಮಿಸಿದ ಕಾಲು ಸಂಕವೇ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತದೆ. ಕುಂದಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಇಂತಹ ಹಲವು ಕಾಲು ಸಂಕಗಳಿವೆ. ನಿತ್ಯ ಜನರು ಈ ಕಾಲು ಸಂಕದ ಮೇಲೆ ಎಚ್ಚರಿಕೆಯ ಹೆಜ್ಜೆ ಇಡುತ್ತಾ ಹೊಳೆ ದಾಟುತ್ತಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಬೀಳುವ ಅಪಾಯ ಇದ್ದೇ ಇರುತ್ತದೆ. ಮಳೆಗಾಲದಲ್ಲಂತೂ ತುಂಬಿ ಹರಿಯುವ ಹೊಳೆ ತೊರೆ ದಾಟಲು ಜನರು ತೀವ್ರ ಸಂಕಷ್ಟ ಪಡುತ್ತಾರೆ. ಇದನ್ನು ಮನಗಂಡು ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳೆ ಅವರು ಬಸ್ಸು ಲಾರಿಗಳಿಂದ ತೆಗೆದ ಹಳೆಯ ಚಾಸಿಗಳನ್ನೇ ಬಳಸಿ ಸೇತುವೆ ನಿರ್ಮಿಸುವ ನೂತನ ಯೋಜನೆಯೊಂದನ್ನು ಜಾರಿಗೆ ತಂದಿದ್ದು, ಕುಗ್ರಾಮಗಳ ಜನರಿಗೆ ಇದು ಆಶಾಕಿರಣವಾಗಿದೆ. ಹಳೆಯ ನಿರುಪಯುಕ್ತ ಛಾಸಿ ಬಳಸಿ ಈ ಸೇತುವೆ ನಿರ್ಮಿಸುವ ಕಾರಣ ವೆಚ್ಚ ಅತ್ಯಂತ ಕಡಿಮೆಯಾಗುತ್ತಿದೆ. ಪ್ರಸ್ತುತ ಕುಂದಾಪುರ ತಾಲೂಕಿನ ಎಡಮೊಗ್ಗೆಯಲ್ಲಿ ಹಳೆಯ ಛಾಸಿ ಬಳಸಿ ನಿರ್ಮಿಸಲಾಗುತ್ತಿರುವ ಸೇತುವೆ ಬಳಕೆಗೆ ಸಿದ್ಧವಾಗಿದೆ. ಪ್ರಾಯೋಗಿಕವಾಗಿ 3 ಕಡೆಗಳಲ್ಲಿ ನಿರ್ಮಾಣವಾಗಿರುವ ಸುಂದರ ಸುರಕ್ಷಿತ ಸೇತುವೆಗಳು ಜನರ ಮೊಗದಲ್ಲಿ ಹರುಷ ತರಿಸಿವೆ. ತ್ಯಾಜ್ಯದಿಂದ ಸಂಪತ್ತು ಸೃಷ್ಟಿಗೆ ಈ ಸೇತುವೆ ಉತ್ತಮ ಉದಾಹರಣೆಯಾಗಿದೆ. ಎಡಮೊಗೆಯಲ್ಲಿ ಸುಮಾರು 72 ಅಡಿ ಉದ್ದದ ಮೊದಲ ಸೇತುವೆ ಸಂಚಾರಕ್ಕೆ ಸಿದ್ಧವಾಗಿದ್ದು, ಪ್ರಸಕ್ತ ಸುರಿಯುತ್ತಿರುವ ಜೋರು ಮಳೆಯನ್ನು ಯಶಸ್ವಿಯಾಗಿ ತಾಳಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಇಂತಹ ಇನ್ನೂ ಹಲವು ಕಿರು ಸೇತುವೆಗಳನ್ನು ನಿರ್ಮಿಸಲು ಶಾಸಕ ಗುರುರಾಜ ಗಂಟಿಹೊಳೆ ಯೋಜಿಸಿದ್ದಾರೆ.
ಈ ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಸೊ ಇಲ್ಲಿ ಗುಡ್ಡಗಾಡು ಮತ್ತು ತುಂಬ ರಿಮೋಟ್ ಏರಿಯಾಗಳಲ್ಲಿ ನಿಮಗೆ ಒಂದು 4 ಮನೆ ಇರ್ತದೆ, ಒಂದು ಸಣ್ಣ ತೋಡು ತೊರೆ ಇರ್ತದೆ. ಮಳೆಗಾಲದಲ್ಲಿ ವಿಪರೀತ ರಭಸದಲ್ಲಿ ಹರಿತದೆ ಅದು. ನಿಮಗೆ ಅದರ ಪರಿಣಾಮ ಪ್ರಾಣಾಪಾಯದವರೆಗೂ ಇರ್ತದೆ. ಹಿಂದೆ ಆದದ್ದು ಸಹಿತ ಇದೆ. ಈ ವಿಶೇಷವಾಗಿ ಶಾಲೆ ಮಕ್ಕಳು, ಈಗ ಕೃಷಿ ಬದುಕು ಅವರಲ್ಲೇ ಬದುಕ್ತಾರೆ, ಶಾಲೆಗೆ 6-7 ಕಿಲೋಮೀಟರ್ ಬರಬೇಕು, ಅದ್ರ ಮಧ್ಯದಲ್ಲಿ ಇಂಥದ್ದೊಂದು ಕಾಲ್ಸಂಕ. ಸೊ ಅವ್ರು ಏನು ಮಾಡ್ತಾರೆ, ಮರದ್ದು ಅಡಿಕೆದು ಅದೆಲ್ಲ ಹಾಕಿ ಒಂದು ಮಾಡ್ಕೋತಾರೆ. ತುಂಬ ಅಪಾಯಕಾರಿ ಅದು, ಆಯಿತಾ. ನಿಮಗೆ ಒಮ್ಮೆ ಅದರಲ್ಲೆಲ್ಲ ನೋಡಿ ಬಂದುಬಿಟ್ರೆ ನಾಳೆ ಹೇಗಪ್ಪ ಇದರಲ್ಲಿ ಬದುಕ್ತಾರೆ, ದಿನ ಹೋಗಬೇಕಲ್ಲ ಅದರಲ್ಲಿ ಅಂತೇಳಿ ಅಂಥದ್ದು ಆಗ್ತಾ ಇರ್ತದೆ. ಈಗ ನಾವು ಹೊರಟದ್ದು ಈ ಲಾರಿ ಚಸ್ಸಿಗಳನ್ನು ಉಪಯೋಗಿಸ್ಕೊಂಡು 2 ಪಿಲ್ಲರ್ ಕಟ್ಟಿ ಲಾರಿ ಚಸ್ಸಿ ಇಟ್ಟು ಪ್ಲೇಟ್ ಹಾಕಿ ಕೈ ಬಳೆ ಹಾಕಿ ನಿಮಗೆ ಒಂದು ಹೋಗುವ ಹಾಗೆ ಒಂದು ಸೇಫ್ಟಿ ಮಾಡಿಕೊಡ್ತಾ ಇರೋದು.
ಈ ಪ್ರಯತ್ನಕ್ಕೆ ದಾನಿಗಳು ನೆರವಿನ ಹಸ್ತ ಚಾಚಿದ್ದು, ಸೇತುವೆ ನಿರ್ಮಿಸುವ ಈ ಯೋಜನೆಗೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ.
ಈಗ ಕಸದಿಂದ ರಸ ಅಂತ ಹೇಳುವಂಥ ಚಿಂತನೆ ಇಟ್ಕೊಂಡು ಬಸ್ಸಿನ ಮತ್ತು ಲಾರಿಯ ಹಳೆ ಚಾಸಿನ ಇಟ್ಕೊಂಡು ಈ ಬೋರ್ವೆಲ್ ಡ್ರಿಲ್ಲಿಂಗ್ ರಾಡನ್ನು ಹಾಗೆ ಬೋರ್ವೆಲ್ ಮೋಟ್ರ್ ಇಳಿಸುವಂಥ GI ಪೈಪನ್ನು ಹಾಕ್ಕೊಂಡು ಅದನ್ನು ಕಾಂಕ್ರೀಟ್ ನೆಲದಡಿ ಆ ಬೋರ್ವೆಲ್ ಪೈಪನ್ನು ಹುಗಿದು ಅದಕ್ಕೆ ಕಾಂಕ್ರೀಟ್ ಹಾಕಿ ಮೇಲೆ ಕಾಂಕ್ರೀಟ್ ಪೈಪನ್ನು ವೆಲ್ಡ್ ಮಾಡಿ ಮೇಲೆ ಆ ಚಸ್ಸಿವರೆಗೆ ಕಾಂಕ್ರೀಟ್ ಪೈಪನ್ನು ಇಟ್ಟು ಇದು ಡ್ರಿಲ್ಲಿಂಗ್ ಪೈಪನ್ನು ಇಟ್ಟು ಅದು ಸುತ್ತಲೂ ಕಾಂಕ್ರೀಟ್ ಹಾಕಿ.
ಕಡಿಮೆ ವೆಚ್ಚದಲ್ಲಿ ಇಂತಹ ಸೇತುವೆ ನಿರ್ಮಿಸುವ ಯೋಜನೆ ರೂಪಿಸಲಾಗಿದ್ದು, ಈಗಾಗಲೇ ಸಿದ್ಧವಾಗಿರುವ ಸೇತುವೆಯ ನೆರವಿನಿಂದ ಶಾಲಾ ಮಕ್ಕಳು ಈಗ ನಿರಾತಂಕವಾಗಿ ತೊರೆ ತೋಡುಗಳನ್ನು ದಾಟುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯ ನಿವಾಸಿಗಳು ಹೀಗೆ ಹೇಳುತ್ತಾರೆ.
ಕಾಲೇಜಿಗೆಲ್ಲ ಹಾಪತ್ತಿಗೆ ಒಂದು 5-6 ಕಿಲೋಮೀಟ್ರ್ ಸುತ್ತಾಕಿ ಹೋಯ್ತಿತ್ತು. ಅಂದರೆ ನಮ್ಮ ಓಡಾಡಿ ಅವ್ರು ಇಲ್ಲಿಂದ ಓಡೋರೊಳಗೆ ಬಸ್ ತಪ್ಪಿ ಹೋಗ್ತಿತ್ತು. ಎಷ್ಟೋ ದಿನ ಕಾಲೇಜ್ ರಜೆ ಆಯಿತು. ಈಗ ಇದರಿಂದ ನಮ್ಗೆ ತುಂಬ ಅನುಕೂಲ ಆಯಿತು.
ನಮ್ಮ ಮಕ್ಕಳಿಗೆಲ್ಲ ತುಂಬಾ ತೊಂದರೆ ಆಗ್ತದೆ ಸಂಕದಲ್ಲ ಆಚೆ ಹೋಗ್ಲಿಕ್ಕೆ. ಅಲ್ಲಿ ಮೇಲೆ ಆಚೆ ಹಬ್ಬ ಸಂಕ ಇದ್ದಿತ್ತು. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿತ್ತು ಕರ್ಕೊಂಡು ಹೋಗ್ಲಿಕ್ಕೆ. ಕೆಲ್ಸಕ್ಕೆ ಹಾಕೋರು ಹಂಗೆ ಸಿಕ್ಕಾಪಟ್ಟೆ ನೀರು ಬರ್ತಿತ್ತು ಸಂಕದ ಮಳೆಗಾಲದಲ್ಲೆಲ್ಲ. ಒಂದು ಒಳ್ಳೆ ಸಂಕ ಮಾಡಿ ಕೊಟ್ಟಿರ, ಎಲ್ಲರಿಗೂ ಹೆಲ್ಪ್ ಆಗ್ತಿತ್ತು ಅದರಿಂದ. 6 ಕಿಲೋಮೀಟರ್ ಸುತ್ತಿ ಆಚೆ ಮೇನ್ ರೋಡಿಗೆ ಬರ್ಬೇಕು, ಈಗ ಇದರಲ್ಲೇ ಹೋಗ್ಬೋದು, ಎಲ್ಲರಿಗೂ ಉಪಯೋಗ ಆಯ್ತು ಅದರಿಂದ.
ಕಸದಿಂದ ರಸ ಎನ್ನುವಂತೆ ಹಳೆಯ ಛಾಸಿಗಳು ಮತ್ತು ಕೊಳವೆ ಬಾವಿಯ ಪೈಪ್ಗಳನ್ನು ಬಳಸಿ ಈ ಸೇತುವೆಯನ್ನು ನಿರ್ಮಿಸಲಾಗುತ್ತಿದೆ. ಸುರಕ್ಷತೆಗಾಗಿ ಕಾಂಕ್ರೀಟ್ ಪಿಲ್ಲರ್ ಸಹ ನಿರ್ಮಿಸಲಾಗುತ್ತಿದೆ ಎಂದು ಎಡಮೊಗೇರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ವಿವರಿಸುತ್ತಾರೆ.
ಈ ಭಾಗದಲ್ಲಿ ಆಚೆ ಈಚೆ ನಾವು ಬಸ್ಸಿಗೆಲ್ಲ ಆರೋಗ್ಯ ಇಲ್ಲದೆ ಇದ್ದವ್ರನ್ನ ಶಾಲೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಭಾಳ ದುಸ್ತರ ಪರಿಸ್ಥಿತಿ ಇತ್ತು. ಅದು ಇಂಥ ದೊಡ್ಡ ನದಿಗೆ ಪ್ರಪ್ರಥಮ ಬಾರಿ, ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿ ಅಂತ ಹೇಳ್ಬೋದು, ಇಷ್ಟು ದೊಡ್ಡ ನದಿಗೊಂದು ಸಂಕ ಮಾಡಿಕೊಟ್ಟಿದ್ದವರು.
ಸೇತುವೆ ಕಾಮಗಾರಿ ಕೈಗೊಂಡಿರುವ ಗುತ್ತಿಗೆದಾರರು ಈ ಸೇತುವೆಯ ನಿರ್ಮಾಣದ ಕುರಿತು ಹೀಗೆ ಹೇಳುತ್ತಾರೆ.
ಕೆಳಗಡೆ ನಾವು 3 ಪಿಲ್ಲರ್ಗಳನ್ನು ಹಾಕಿ, ಬೆಂಗಳೂರಿಂದ ಬಂದಿರೋ ಲಾರಿ, ಹಳೆ ಲಾರಿ ಸ್ಕ್ರ್ಯಾಪಿಂದ ಬಂದಿರೋದು ಲಾರಿ ಚಸ್ಸಿಗಳನ್ನು ಹಾಕಿ ಮೇಲ್ಗಡೆ ಒಂದು 6 ಫೀಟ್ ಅಗಲದಲ್ಲಿ ನಾವು ಈ ಫುಟ್ ಬ್ರಿಡ್ಜನ್ನು ಮಾಡಿರುವಂಥದ್ದು. ಕೆಳಗಡೆ ಬೋರ್ವೆಲ್ ಪೈಪ್ಗಳನ್ನು ಹಾಕಿ ಸುಮಾರು ಮಧ್ಯದ ಪಿಲ್ಲರು ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ನಿಂದ ಸಿಕ್ಕಾಪಟ್ಟೆ ನೀರು ಬರುವ ಕಾರಣ ದೊಡ್ಡ ದೊಡ್ಡ ಮರಗಳು ಬಂದು ಹೊಡಿತವೆ. ಆದ ಕಾರಣ ಬೋರ್ವೆಲ್ ಪೈಪನ್ನು ಹಾಕಿ ಸುಮಾರು 10 ಫೀಟ್ ಅಡಿಗೆ, ಅದಕ್ಕಿಂತ 10 ಫೀಟ್ ಆಳಕ್ಕೆ ಹಾಕಿರೋದು. ಅದಕ್ಕಿಂತ ಕೆಳಗೆ ಮತ್ತೆ 20 ಫೀಟಿಗೆ ಮತ್ತೆ ಬೋರ್ವೆಲ್ ಪೈಪ್ಗಳನ್ನ ಡಿಗ್ ಮಾಡಿ ಸುತ್ತ ಥ್ರೂಔಟ್ ಕಾಂಕ್ರೀಟ್ ಹಾಕಿ ನಾವು ಮೇಲ್ಗಡೆ ಮಧ್ಯ ಪಿಲ್ಲರ್ ಅನ್ನು ಮಾಡಿರುವಂಥದ್ದು.
ಮಳೆಗಾಲದಲ್ಲಿ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಸಂಕ ದಾಟುತ್ತಿದ್ದ ಮಕ್ಕಳು, ಮಹಿಳೆಯರು, ವೃದ್ಧರು ಈ ಹಳೇ ಛಾಸಿಯ ಸೇತುವೆಯ ಮೇಲೆ ನಿರಾತಂಕವಾಗಿ ತೋಡು ದಾಟುತ್ತಿದ್ದಾರೆ. ಅತ್ಯಲ್ಪ ವೆಚ್ಚದ ಇಂತಹ ಹೊಸ ಹೊಸ ಕಲ್ಪನೆಗಳು ಎಲ್ಲೆಡೆ ಸಾಕಾರವಾಗಲಿ, ಜನರ ಸುಗಮ ಸಂಚಾರಕ್ಕೆ ಅನುವಾಗಲಿ ಅಲ್ವೇ?